ನಮಸ್ಕಾರ ಗೆಳೆಯರೇ, ನಾನು ಮೇಘಶ್ರೀ. ನೀವು ನೋಡುತ್ತಿದ್ದೀರಾ ಕಾರಂಜಿ Creators ಯೂಟ್ಯೂಬ್ ಚಾನಲ್. ಈ ಪುಸ್ತಕದ ಹೆಸರು ಸೋತು ಗೆದ್ದವಳು. ಸೀತಾರಾಮಯ್ಯನವರು ನೆಲದ ಮೇಲೆ ಹಾಸಿದ್ದ ಚಾಪೆಯ ಮೇಲೆ ಕಾಲು ನೀಡಿ ಕುಳಿತರು. ಅವರಿಗೆ ಸುಮಾರು 50 ವರ್ಷಗಳಾಗಿದ್ದವು. ತಲೆಯ ಹಿಂಭಾಗದಲ್ಲಿದ್ದ ನಿಂಬೆಕಾಯಿ ಗಾತ್ರದ ಗಂಟಿನ ಕೂದಲಲ್ಲಿ ಮುಕ್ಕಾಲು ಪಾಲು ಹಣ್ಣಾಗಿದ್ದವು. ಹಣೆಯಲ್ಲಿ ಎದ್ದು ಕಾಣುವ ಗಂಧಾಕ್ಷತೆ, ಪಿಳಚಲು ಕಣ್ಣಿಗೆ ಕನ್ನಡಕ, ಕ್ಲೋಸ್ ಕಾಲರಿನ ಕೋಟು, ಕಚ್ಚೆ ಪಂಚೆ, ಮಣುಕು ಹಿಡಿದಿದ್ದ ಬೂದು ಬಣ್ಣದ ಟೋಪಿ ಇವುಗಳಿಂದ ಅಲಂಕೃತರಾದ ಸೀತಾರಾಮಯ್ಯನವರನ್ನು ಯಾರು ನೋಡಿದರೂ ಯೂನಿವರ್ಸಿಟಿ ಆಫೀಸಿನಲ್ಲಿ ಗುಮಾಸ್ತರಾಗಿದ್ದಾರೆಂದು ಸುಲಭವಾಗಿ ಹೇಳಿಬಿಡಬಹುದಾಗಿತ್ತು. ಸೀತಾರಾಮಯ್ಯನವರು ಬಳಿಯಲ್ಲಿಯೇ ನಿಂತಿದ್ದ ಭಾರತಿಗೆ ಸ್ವಲ್ಪ ಅಮ್ಮನ್ನ ಕರಿ ಎಂದರು. ಭಾರತಿ ತಾಯಿಯನ್ನು ಕರೆಯಲು ಒಳಗೆ ಹೋದಳು. ಮಗಳ ಕರೆಯನ್ನು ಕೇಳಿದೊಡನೆಯೇ ಸರೋಜಮ್ಮ ಒದ್ದೆ ಕೈಯನ್ನು ಒರೆಸಿಕೊಳ್ಳುತ್ತಾ ಹೊರಗೆ ಬಂದರು. ಹೆಂಡತಿಯನ್ನು ನೋಡಿ ಸೀತಾರಾಮಯ್ಯನವರು, ವೆಂಕಟಸುಬ್ಬ ಕಾಗದ ಬರೆದಿದ್ದಾನೆ ಎಂದರು. ಸರೋಜಮ್ಮ ಆಶ್ಚರ್ಯದಿಂದ ಕಣ್ಣರಳಿಸಿ, ಏನು ಅಣ್ಣ ಕಾಗದ ಬರೆದಿದ್ದಾನೆಯೇ? ಅವನಿಂದ ಕಾಗದ ಬರುವುದೇ ಅಪರೂಪ. ಕಾಗದವಿದ್ದ ಮೇಲೆ ಏನೋ ವಿಶೇಷ ಸಮಾಚಾರವಿರಲೇಬೇಕು ಎಂದರು. ವಿಶೇಷ ಸಮಾಚಾರವಿರುವುದರಿಂದಲೇ ಕಾಗದ ಬರೆದಿದ್ದಾನೆ. ಅವನು ಅವನ ಸ್ನೇಹಿತ ಸುಂದರಾಯರು ನಾಳೆ ದಿನ 11 ಗಂಟೆ ರೈಲಿಗೆ ಇಲ್ಲಿಗೆ ಬರುತ್ತಾರಂತೆ. ಬಾಕಿ ವಿಷಯ ಬಂದ ಮೇಲೆ ತಿಳಿಸುತ್ತೇನೆಂದು ಬರೆದಿದ್ದಾನೆ. ಸುಂದರರಾಯರು ಇಲ್ಲಿಗೆ ಬರುತ್ತಾರೇನೋ? ಇಲ್ಲ, ಅವರು ತಮ್ಮ ತಂಗಿ ಮನೆಗೆ ಹೋದರೂ ಹೋಗಬಹುದು ಎಂದು ಬರೆದಿದ್ದಾನೆ. ಅಪರೂಪಕ್ಕೆ ಅಣ್ಣ ಬರುವ ಸುದ್ದಿ ಕೇಳಿ ಸರೋಜಮ್ಮನಿಗೆ ಆನಂದವಾಯಿತು. ಭಾರತಿ, ನಾಳೆ ಅಣ್ಣ ಬರುತ್ತಾನೆ, ನೀನು ವಾಣಿ ಇಬ್ಬರೂ ಸೇರಿ ನಿಮ್ಮ ರೂಮನ್ನು ಚೊಕ್ಕಟವಾಗಿಡಿ ಎಂದು ಮಗಳಿಗೆ ಹೇಳಿದರು. ಮಾರನೆಯ ದಿನ ಕಾಲೇಜಿಗೆ ಹೋಗುವ ಆತುರವಿದ್ದುದರಿಂದ ಭಾರತಿ 10 ಗಂಟೆಗೆ ಊಟ ಮಾಡಿ ಕಾಲೇಜಿಗೆ ಹೊರಟು ಹೋದಳು. ಸರೋಜಮ್ಮ ಅಣ್ಣನಿಗಾಗಿ ಕಾಯುತ್ತಾ ಬೀದಿ ಬಾಗಿಲಿನಲ್ಲಿ ಬಂದು ಕುಳಿತರು. ಅವರು ತಮ್ಮ ಅಣ್ಣನನ್ನು ನೋಡಿ ಸುಮಾರು 5-6 ವರ್ಷಗಳಾಗಿದ್ದವು. ಅಣ್ಣನಿಂದ ಕಾಗದ ಬರುವುದು ಸಹ ಅಪರೂಪವಾಗಿತ್ತು. ಪರಿಸ್ಥಿತಿ ಹೀಗಿರುವಾಗ ಅನಿರೀಕ್ಷಿತವಾಗಿ ಅಣ್ಣ ಬರುವನೆಂದು ಬರೆದ ಕಾಗದ ನೋಡಿ ಸರೋಜಮ್ಮನಿಗೆ ಆಶ್ಚರ್ಯವೇ ಆಗಿತ್ತು. ದೂರದಲ್ಲಿ ಕೆಂಪು ಬಣ್ಣದ ಟಾಂಗ ಗಾಡಿಯೊಂದು ಕಾಣಿಸಿತು. ಟಾಂಗ ಮನೆಯ ಮುಂದೆ ನಿಂತ ಒಡನೆ ಸರೋಜಮ್ಮ 2 ಮೆಟ್ಟಲುಗಳನ್ನು ಹಾರಿ ಸಮೀಪದಲ್ಲಿ ನಿಂತರು. ಅಣ್ಣ ತಂಗಿ ಒಳಗೆ ಬಂದರು. ವೆಂಕಟಸುಬ್ಬಯ್ಯ ಪೆಟ್ಟಿಗೆಯನ್ನು ಒಂದು ಮೂಲೆಯಲ್ಲಿಟ್ಟು ರಾಮ ಎನ್ನುತ್ತಾ ಕುರ್ಚಿಯ ಮೇಲೆ ಕುಳಿತರು. ಸುಂದರರಾಯರು ಬರಲಿಲ್ಲವೇ? ಬಂದಿದ್ದಾರೆ, ಅವರು ತಮ್ಮ ತಂಗಿ ಮನೆಗೆ ಹೋದರು.
ಇಲ್ಲೇ ಬರಬಹುದಿತ್ತು. ಅವರು ನಾಳೆ ಬೆಳಗ್ಗೆ ಇಲ್ಲಿಗೆ ಬರುತ್ತಾರೆ. ಅಂಡೆಯಲ್ಲಿ ಬಿಸಿ ನೀರಿದೆ, ಬೇಕಾದರೆ ಸ್ನಾನ ಮಾಡಬಹುದು. ಸ್ನಾನ ಮಾಡಿಯೇ ಬರುತ್ತೇನೆ. ನಿನ್ನ ಊಟವಾಯಿತೆ? ಇನ್ನೂ ಇಲ್ಲ, ನೀನು ಬರಲಿ ಎಂದು ಕಾದುಕೊಂಡು. ಭಾರತಿ, ರಾಜಾರಾಮ, ವಾಣಿ ಎಲ್ಲರೂ ಎಲ್ಲಿ? ಎಲ್ಲರೂ ಸ್ಕೂಲಿಗೆ ಹೋಗಿದ್ದಾರೆ. ರೋಹಿಣಿ ಮಾತ್ರ ಇದ್ದಾಳೆ. ಬಾವ, ಅವರು ಆಫೀಸಿಗೆ ಇದೇ ತಾನೇ ಹೋದರು. ವೆಂಕಟಸುಬ್ಬಯ್ಯ ಸ್ನಾನ ಮಾಡಿ ಬರುವಷ್ಟರಲ್ಲಿ ಸರೋಜಮ್ಮ ಮಣೆ ಹಾಕಿ ನೀರಿಟ್ಟು ಬಾಳೆ ಎಲೆ ಹಾಕಿದರು. ವೆಂಕಟಸುಬ್ಬಯ್ಯ ಮಣೆಯ ಮೇಲೆ ಕುಳಿತು ತಂಗಿಗೆ, ನೀನು ತಟ್ಟೆ ಹಾಕಿಕೊಂಡು ಬಿಡು ಎಂದರು. ಇಲ್ಲ, ನಿನ್ನದಾಗಲಿ ಎನ್ನುತ್ತಾ ಸರೋಜಮ್ಮ ಬಡಿಸತೊಡಗಿದರು. ಸರೋಜಮ್ಮ ಕೇಳಿದರು, ಅತ್ತಿಗೆ, ಮಕ್ಕಳು ಎಲ್ಲ ಹುಷಾರಾಗಿದ್ದಾರೆಯೇ? ಹುಷಾರಾಗಿದ್ದಾರೆ. ರೋಹಿಣಿ ಎಲ್ಲಿ? ಹುಷಾರಾಗಿದ್ದಾರೆ. ರೋಹಿಣಿ ಎಲ್ಲಿ? ಲೇ ರೋಹಿಣಿ, ಬಾರೇ ಇಲ್ಲಿ, ಯಾರು ಬಂದಿದ್ದಾರೆ ನೋಡು ಬಾ. ಮಗುವನ್ನ ಕರೆದುಕೊಂಡು ಬಾ, ನಾನು ನೋಡೇ ಇಲ್ಲ. ಸರೋಜಮ್ಮ ರೂಮಿನಲ್ಲಿದ್ದ ರೋಹಿಣಿಯನ್ನು ಎತ್ತಿಕೊಂಡು ಬಂದು ಮಾವನಿಗೆ ನಮಸ್ಕಾರ ಮಾಡಮ್ಮ ಎಂದರು. ಮಾವ ಕಣೆ ರೋಹಿ, ಮಾವ ಕಣೆ ರೋಹಿ. ಹ್ಞೂ ಮಾವ, ನಿನ್ನ ಹೆಸರೇನು ಮಾವನಿಗೆ ಹೇಳು. ರೋಹಿಣಿ. ಓಹೋ, ಮಾತು ಬೇರೆ ಆಡ್ತಾಳೇನು? ಬಾಮ್ಮ ರೋಹಿಣಿ. ವೆಂಕಟಸುಬ್ಬಯ್ಯ ಮಗುವಿನ ಮುದ್ದು ಮಾತಿಗೆ ಮರುಳಾಗಿ ಕೂಗಿದರು. ರೋಹಿಣಿ ತಾಯಿಯ ಮಡಿಲಿನಲ್ಲಿ ಮುಖ ಮರೆಸಿಕೊಂಡಳು. ಇನ್ನೂ ಹೊಸ ಮುಖ, ಸ್ವಲ್ಪ ಬಳಕೆಯಾದ ಮೇಲೆ ಬೇಡ ಅಂದರೂ ಬಂದು ನಿನ್ನ ಹೆಗಲೇರುತ್ತಾಳೆ. ವೆಂಕಟಸುಬ್ಬಯ್ಯ ರೋಹಿಣಿಯನ್ನು ನೋಡುತ್ತಾ, ನಾನು ವಾಣಿಯನ್ನು ನೋಡಿದ್ದಾಗ ಹೀಗೆ ಇದ್ದಳು, ಈಗ ತುಂಬಾ ಬೆಳೆದಿರಬೇಕಲ್ಲವೇ ಎಂದರು. ಈಗೇನು ಭಾರತೀನೂ ಮೀರಿಸಿ ಬೆಳೆಯುತ್ತಿದ್ದಾಳೆ. ಅವಳಿಗೆ ಮೊನ್ನೆಗೂ 9 ವರ್ಷ ತುಂಬಿತು. ರೋಹಿಣಿ ಎಲ್ಲ ವಾಣಿಯ ಹಾಗೆ ಇದ್ದಾಳೆ. ಚೀಲದಲ್ಲಿ ಪೆಪ್ಪರಮೆಂಟು ಚಾಕೊಲೇಟು ಇದೆ, ಮಗುವಿಗೆ ತೆಗೆದುಕೊಂಡು ನಿಧಾನವಾಗಿ ಕೊಟ್ಟರಾಯಿತು. ಈಗ ತಾನೇ ಊಟ ಮಾಡಿದಾಳೆ. ಇನ್ನೂ ಸ್ವಲ್ಪ ಮಜ್ಜಿಗೆ ಬಡಿಸಲೇ? ಬೇಡಮ್ಮ, ಸಾಕು, ನೀನು ತಟ್ಟೆ ಹಾಕಿಕೊಂಡು ಬಿಡು. ಸರೋಜಮ್ಮ ತಮ್ಮ ಅಲ್ಯೂಮಿನಿಯಂ ತಟ್ಟೆ ಹಾಕಿ ಉಪ್ಪು ಬಡಿಸಿಕೊಂಡು ಮಜ್ಜಿಗೆ ತುಪ್ಪ ಹತ್ತಿರ ಇಟ್ಟುಕೊಂಡು ಕುಳಿತರು. ವೆಂಕಟಸುಬ್ಬಯ್ಯ ಊಟ ಮುಗಿದಿದ್ದರೂ ಮಣೆಯ ಮೇಲೆ ಕುಳಿತು ಬಹುಕಾಲಕ್ಕೆ ಸಂಧಿಸಿದ ತಂಗಿಯೊಡನೆ ಮಾತನಾಡತೊಡಗಿದರು. ಇದ್ಯಾಕಣ್ಣ ತುಂಬಾ ಬಡವಾಗಿದೀಯಾ? ಸರೋಜಮ್ಮ ಮಮತೆಯಿಂದ ಕೇಳಿದರು. ಇನ್ನೇನಮ್ಮ, ವಯಸ್ಸಾಯಿತು, ಪ್ರಾಯದ ಮೈ ಇನ್ನು ಬಂದಿತೇ? ವೆಂಕಟಸುಬ್ಬಯ್ಯ ನಕ್ಕು ಹೇಳಿದರು. ನಿಜಕ್ಕೂ ವೆಂಕಟಸುಬ್ಬಯ್ಯ ಮೊದಲಿಗಿಂತಲೂ ಬಡವಾಗಿದ್ದರು. ಬಡಕಲು ಮೈ, ಹಣ್ಣಾದ ದೇಹ, ಸುಕ್ಕಾದ ಕೆನ್ನೆ, ಮಂಜುಗಣ್ಣಿನ ಕೊರತೆಯನ್ನು ನೀಗಿಸುವ ಸಲುವಾಗಿ ಮೂಗಿನ ಮೇಲೆ ಕುಳಿತಿದ್ದ ಕನ್ನಡಕ ಇವು ಅವರಿಗೆ ಆಗಿದ್ದ ವಯಸ್ಸಿಗಿಂತಲೂ ಹೆಚ್ಚು ವಯಸ್ಸನ್ನು ತೋರಿಸುತ್ತಿದ್ದವು. ಸರೋಜಮ್ಮನಿಗೆ ಒಂದೆರಡು ಗಳಿಗೆ ಯೋಚಿಸಿ ಕೇಳಲೋ ಬೇಡವೋ ಎಂದು ಅದೇ ಅನಿಶ್ಚಯದಿಂದ ತೂಗಾಡುತ್ತಿದ್ದ ಮನಸ್ಸನ್ನು ಗಟ್ಟಿಮಾಡಿ ಕೇಳಿಯೇ ಬಿಟ್ಟರು. ಶಿವರಾಮುಗೆ ಹೆಣ್ಣು ಗೊತ್ತಾಯಿತೇನಣ್ಣ? ಇನ್ನೂ ಇಲ್ಲಮ್ಮ, ಹೆಣ್ಣಿನವರೇನೋ ಬಂದು ಹೋಗುತ್ತಿದ್ದಾರೆ. ಅವನೇ MSc ಆಗಲಿ, ಆಮೇಲೆ ಕೆಲಸ ಸಿಗಲಿ, ಅದುವರೆಗೂ ಮದುವೆ ಆಗೋದಿಲ್ಲ ಅಂತ ಹಠ ಹಿಡಿದಿದ್ದಾನೆ. ನಮ್ಮ ಮಾತು ಯಾರು ಕೇಳುತ್ತಾರೆ? ಈಗಿನ ಕಾಲದಲ್ಲಿ ಹುಡುಗರ ಮಾತು ಮುಖ್ಯ. ಅದರಲ್ಲಿ ಭಾರತಿಗೆ ಗಂಡು ಗೊತ್ತಾಯಿತೇ? ಇನ್ನೂ ಇಲ್ಲ, ಅವಳಿಗೂ 17 ಆಯಿತು. ಎಲ್ಲಾದರೂ ಪ್ರಯತ್ನ ಪಟ್ಟಿದ್ದೀರಾ? ನಾವು ಎಲ್ಲೂ ಪ್ರಯತ್ನ ಪಟ್ಟಿಲ್ಲ. ಈಗಿನಿಂದಲೂ ಪ್ರಯತ್ನಿಸಿದರೆ ಇನ್ನೆರಡು ವರ್ಷಕ್ಕೆ ಆದೀತು.
ಬಡವರ ಮನೆಯ ಹುಡುಗಿಯಂತ ಗಂಡುಗಳು ತಾತ್ಸಾರ ಮಾಡಬಹುದು. ವೆಂಕಟಸುಬ್ಬಯ್ಯ ಒಂದು ಗಳಿಗೆ ಸುಮ್ಮನಿದ್ದು, ಭಾರತಿ ಈಗ ಏನು ಓದುತ್ತಿದ್ದಾಳೆ ಎಂದರು. ಜೂನಿಯರ್ ಇಂಟರ್ ಸೇರಿದಾಳೆ. ಅದೇನು ಪಾಸು ಮಾಡ್ತಾಳೋ ನಾನು ಕಾಣೆ. ಸದಾ ಕತೆ ಪುಸ್ತಕಗಳನ್ನು ಓದುತ್ತಾ ಇರುತ್ತಾಳೆ. ಭಾರತಿ ಈಗ ಹೇಗಿದ್ದಾಳೆ? ವೆಂಕಟಸುಬ್ಬಯ್ಯನವರ ದನಿಯಲ್ಲಿ ಕಾತರವಿತ್ತು. ಅಣ್ಣನ ಪ್ರಶ್ನೆಗೆ ಸರೋಜಮ್ಮ ಕಣ್ಣರಳಿಸಿ, ಹೇಗಿದ್ದಾಳೆ ಅಂದರೆ ಎಂದರು. ನೋಡೋಕೆ ಹೇಗಿದ್ದಾಳೆ ಅಂತ ಕೇಳಿದೆ. ಸುಮಾರಾಗಿ ಇದ್ದಾಳೆ. ನಮ್ಮ ಹುಡುಗಿ ಹೇಗಿದ್ದರೂ ನಮಗೆ ಚೆನ್ನ. ಮಗಳ ಸೌಂದರ್ಯ ವರ್ಣಿಸಲು ಸಂಕೋಚಪಟ್ಟು ಸರೋಜಮ್ಮ ತಗ್ಗಿದ ದನಿಯಲ್ಲಿ ಈ ರೀತಿ ಹೇಳಿದರು. ತಮ್ಮ ಮಗಳನ್ನು ವರ್ಣಿಸುವಾಗ ಉತ್ಪ್ರೇಕ್ಷೆಯಾಗಬಹುದೆಂದು ಹೆದರಿಕೆಯೂ ಇತ್ತು ಸರೋಜಮ್ಮನಿಗೆ. ಈ ಮಾತು ನಾನು ಒಪ್ಪುವುದಿಲ್ಲ. ನಾನು ಹಿಂದೆ ನೋಡಿದಾಗ ಅವಳು 11 ವರ್ಷದ ಹುಡುಗಿ. ಗುಲಾಬಿ ಹೂವಿನ ಸೌಂದರ್ಯ ಮೊಗ್ಗಿನಲ್ಲೇ ಕಾಣಬಹುದಲ್ಲವೇ? ಮಗಳ ಸೌಂದರ್ಯದ ಹೊಗಳಿಕೆ ಕೇಳಿ ತಾಯಿ ಎದೆ ಹೆಮ್ಮೆಯಿಂದ ಬಿರಿಯಿತು. ಅಯ್ಯೋ, ಅವಳ ಚೆನ್ನ ಅಷ್ಟರಲ್ಲೇ ಇದೆ. ಭಾರತಿ ಯಾರ ಕಣ್ಣಿಗಾದರೂ ಚೆನ್ನಾಗಿರಲೇಬೇಕು. ಹುಡುಗಿಯಾಗಿದ್ದಾಗ ಅವಳನ್ನು ನೋಡಿದ್ದೆನಲ್ಲ, ಅವಳ ಕಣ್ಣು, ಬಣ್ಣ, ತುಟಿ, ಹುಬ್ಬು ಯಾರಿಗೂ ಇರಲಿಲ್ಲ. ಅಷ್ಟು ಮುದ್ದಾಗಿರುವ ಹುಡುಗಿಯನ್ನು ನಾನು ನೋಡಿಯೇ ಇರಲಿಲ್ಲ. ಸಾಕು ಸುಮ್ಮನೆ ಇರಣ್ಣ, ನಮ್ಮ ನಮ್ಮದು ನಮಗೆ ಯಾವಾಗಲೂ ಸೊಗಸು. ಹಾಗಲ್ಲ ಸರೋಜ, ಇರೋ ವಿಷಯ ಹೇಳಿದೆ. ಅವಳು ಈಚೆಗೆ ತೆಗೆಸಿಕೊಂಡಿರುವ ಫೋಟೋ ಯಾವುದಾದರೂ ಇದ್ದರೆ ತೋರಿಸು. ಅಷ್ಟೊಂದು ಆತುರ ಯಾಕೆ? ಸಂಜೆ ಕಾಲೇಜಿನಿಂದ ಬರ್ತಾಳಲ್ಲ, ಆಗ ನೀನೇ ಕಣ್ತುಂಬ ಸೊಸೆಯನ್ನು ನೋಡಿ ತೃಪ್ತಿ ಪಡುವಿಯಂತೆ. ಆಗಲಿ, ಸದ್ಯಕ್ಕೆ ಅವಳ ಫೋಟೋ ತೋರಿಸು. ಅಣ್ಣನ ಆತುರವನ್ನು ಕಂಡು ಸರೋಜಮ್ಮ ನಕ್ಕು ಆಗಲಿ ಎಂದರು. ಊಟ ಮುಗಿದ ಮೇಲೆ ಕಸಮುಸುರೆ ಮುಗಿಸಿ ಹೊರ ಬಂದರು. ಅಣ್ಣ ಪೇಪರ್ ಓದುತ್ತಾ ಕುಳಿತಿದ್ದ. ರೈಲಿನಿಂದ ಬಂದು ಸುಸ್ತಾಗಿದೆಯಾ? ಒಂದು ಗಳಿಗೆ ಮಲಗಬಾರದ ಎಂದು ಸರೋಜಮ್ಮ. ನಾನೇನು ಬೆಂಗಳೂರಿನಿಂದ ನಡೆದುಕೊಂಡು ಬರಲಿಲ್ಲವಲ್ಲ, ಫೋಟೋ ಸಿಕ್ಕಿತೇ? ಸರೋಜಮ್ಮ ರೂಮಿಗೆ ಹೋಗಿ ಭಾರತಿ ಇತರ ಮೂರು ಜನ ಗೆಳತಿಯರೊಡನೆ ತೆಗೆಸಿಕೊಂಡಿದ್ದ ಫೋಟೋ ತಂದು ಅಣ್ಣನ ಕೈಗೆ ಕೊಟ್ಟರು. ವೆಂಕಟಸುಬ್ಬಯ್ಯ ಕನ್ನಡಕ ತೆಗೆದು ಅದನ್ನೊಮ್ಮೆ ಟವಲಿನಿಂದ ಉಜ್ಜಿ ಆ ಬಳಿಕ ಮೂಗಿನ ಮೇಲಿರಿಸಿಕೊಂಡು ಭಾವಚಿತ್ರ ಹಿಡಿದು ನೋಡತೊಡಗಿದರು. ಭಾರತಿ ಎಡಗಡೆ ಕೊನೆಯ ಕುರ್ಚಿಯ ಮೇಲೆ ಕುಳಿತಿದ್ದಳು. ಕಾಲು ತುಂಬಾ ಮುಚ್ಚುವ ಹೂವಿನ ಸೀರೆಯುಟ್ಟು ಚೋಲಿ ತೊಟ್ಟು ಜಡೆಯನ್ನು ಎಡಭುಜದ ಮೇಲಿಂದ ತಂದು ಎದೆಯ ಮೇಲೆ ಇಳಿಬಿಟ್ಟಿದ್ದಳು. ಹೌದೋ ಅಲ್ಲವೋ ಎನ್ನುವಷ್ಟು ಮಾಡಿದ್ದ ಕಿರುನಗೆ ತುಟಿ ಕೆನ್ನೆಗಳಲ್ಲಿ ಹರಿದು ಬಂದಿತ್ತು. ತುಂಟತನದಿಂದ ಕಣ್ಣುಗಳು ದೊಡ್ಡದಾಗಿ ಅರಳಿದ್ದವು. ಮುಡಿದಿದ್ದ ಹೂ ಎಡಗಿವಿಯ ಹಿಂದೆ ಇಣುಕಿ ನೋಡುತ್ತಿತ್ತು. ಭಾವಚಿತ್ರವನ್ನು ನೋಡಿ ವೆಂಕಟಸುಬ್ಬಯ್ಯನವರು ತೃಪ್ತಿಯಿಂದ ನಕ್ಕರು. ಹೂಂ, ನಾನಾಡಿದ ಮಾತು ಸುಳ್ಳಾಗುವುದಿಲ್ಲ. ಹೇಗಿದ್ದರೂ ಸಂಜೆ ಭಾರತಿ ಬರುತ್ತಾಳಲ್ಲ, ತಗೋ ಸರೋಜ, ಫೋಟೋ ತೆಗೆದಿರಿಸು. ಭಾರತಿ ವಿಚಾರ ಈಗೇಕೆ ಬೇಕಾಗಿತ್ತಣ್ಣ? ಅದರ ವಿಷಯ ಆಮೇಲೆ ಹೇಳ್ತೀನಿ. ರೋಹಿಣಿ ಬಾ ಇಲ್ಲಿ, ಚಾಕೊಲೇಟ್ ಕೊಡ್ತೀನಿ.
ಮಾವನ ಹತ್ತಿರ ಹೋಗಲು ರೋಹಿಣಿ ಮೊದಲು ಹಿಂಜರಿದರು. ಅವರ ಕೈಯಲ್ಲಿದ್ದ ಚಾಕೊಲೇಟ್ ಅವಳನ್ನು ಆಕರ್ಷಿಸಲು ಆಗಾಗ್ಗೆ ತಾಯಿಯ ಕಡೆ ನೋಡಿ ಅವರ ನಗುಮುಖದಿಂದ ಧೈರ್ಯ ಹೊಂದಿ ಮಾವನ ಮುಂದೆ ನಿಂತು ಕೈ ನೀಡಿದಳು. ವೆಂಕಟಸುಬ್ಬಯ್ಯನವರು ರೋಹಿಣಿಯ ನೆತ್ತಿ ತೊಡೆಯ ಮೇಲೆ ಕೂರಿಸಿಕೊಂಡು ಅವಳ ಕೈಗೆ ಚಾಕೊಲೇಟು ಕೊಟ್ಟರು. ಚಾಕೊಲೇಟು ಅವಳ ಕೈಗೆ ಬಂದೊಡನೆ ರೋಹಿಣಿ ಕೊಸರಾಡಿ ಮಾವನ ಹತ್ತಿರದಿಂದ ಓಡಿ ಹೋದಳು. ಸರೋಜಮ್ಮ ಮಾತಿಗೆ ಪ್ರಾರಂಭ ಮಾಡಿದರು. ಏನು ಸಮಾಚಾರ ಹೇಳಬಾರದೆ? ಭಾವನೂ ಬರಲಿ, ಆಮೇಲೆ ಎಲ್ಲ ಹೇಳ್ತೇನೆ. ಇಲ್ಲದಿದ್ದರೆ ಅವನು ಪುನಃ ಮೊದಲಿನಿಂದಲೂ ಹೇಳಬೇಕಾಗುತ್ತದೆ. ನೀನು ಯಾವಾಗಲೂ ಹೀಗೆ ನಮ್ಮನ್ನು ಸಂಶಯದಲ್ಲಿರಿಸಿ ಕಿರುಗುಟ್ಟಿಸುತ್ತೀಯ. ಇರಲಿ ಇರಲಿ, ನಾನೊಂದು ಗಳಿಗೆ ನಿದ್ದೆ ಮಾಡಿ ಹೇಳ್ತೀನಿ. ರಾಮ ಎಂದು ಭಗವಂತನನ್ನು ಕರೆಯುತ್ತಾ ವೆಂಕಟಸುಬ್ಬಯ್ಯ ಮಲಗಿದರು. ಸರೋಜಮ್ಮ ಏನನ್ನೋ ಯೋಚಿಸುತ್ತಾ ಒಂದು ಗಳಿಗೆ ಅಲ್ಲೇ ನಿಂತಿದ್ದು ಅಣ್ಣ ಮಿಸುಕಾಡದಿರುವುದನ್ನು ನೋಡಿ ರೂಮಿನ ಬಾಗಿಲನ್ನು ಮುಂದೆಳೆದುಕೊಂಡು ಹೊರಟು ಹೋದರು. ವೆಂಕಟಸುಬ್ಬಯ್ಯನಿಗೆ ಎಚ್ಚರವಾದಾಗ 4 ಗಂಟೆಯಾಗಿತ್ತು. ಎದ್ದು ಮುಖ ತೊಳೆದುಕೊಂಡು ಬಂದು ಅಡುಗೆ ಮನೆಯಲ್ಲಿ ಕುಳಿತರು. ರೋಹಿಣಿ ಚಕ್ಕುಲಿಯ ಚರೋಂದನನ್ನು ಹಿಡಿದುಕೊಂಡು ಕುಡಿಯುತ್ತಿದ್ದಳು. ಸರೋಜಮ್ಮ ಒಲೆಯ ಮುಂದೆ ಕುಳಿತು ಚಕ್ಕುಲಿ ಬೇಯಿಸುತ್ತಿದ್ದರು. ಹತ್ತಿರವಿದ್ದ ಬಾಳೆ ಎಲೆಯ ಮೇಲೆ ಒತ್ತಿದ್ದ 4-5 ಚಕ್ಕುಲಿಗಳಿದ್ದವು. ಅಣ್ಣನನ್ನು ನೋಡಿ ಸರೋಜಮ್ಮ ತಟ್ಟೆ ಹಾಕಿ ಬಿಸಿಯಾಗಿ ಕೆಂಪಗಿದ್ದ 4 ಚಕ್ಕುಲಿಯನ್ನು ಹಾಕಿ ಕಾಫಿ ಬಟ್ಟಲನ್ನು ಮುಂದಿಟ್ಟರು. ವೆಂಕಟಸುಬ್ಬಯ್ಯ ಚಕ್ಕುಲಿಯ ಬಳ್ಳಿಯನ್ನು ಬಾಯಿಗೆ ಹಾಕಿಕೊಳ್ಳುತ್ತಾ, ಮಕ್ಕಳು ಇನ್ನೂ ಬಂದಿಲ್ಲವೇ ಎಂದರು. ಇನ್ನೇನು ಎಲ್ಲರೂ ಬರುವ ಸಮಯ. ಬಾವ ಬರಲಿಲ್ಲವೇ? ಬಂದಿದ್ದಾರೆ. ರೋಹಿ ಅಪ್ಪನ್ನ ತಿಂಡಿಗೆ ಅಂತ ಕರೆದುಕೊಂಡು ಬಾ ಚಿನ್ನ. ರೋಹಿಣಿ ತಂದೆಯನ್ನು ಕುಳಿತ ಜಾಗದಿಂದಲೇ ಕೂಗತೊಡಗಿದಳು. ಅಪ್ಪ ಅಪ್ಪ. ಸೀತಾರಾಮಯ್ಯನವರು ಒಳಗೆ ಬಂದು, ಏನಪ್ಪ ವೆಂಕಟಸುಬ್ಬು, ಬಹಳ ಅಪರೂಪ ಆಗಿದೀಯಾ, ಮನೆಯಲ್ಲಿ ಎಲ್ಲ ಕ್ಷೇಮವೇ ಎಂದರು. ದೇವರ ದಯೆಯಿಂದ ಎಲ್ಲರೂ ಕ್ಷೇಮವಾಗಿದ್ದೀವಿ. ನೀವು ಮನೆಗೆ ಬಂದು ಎಷ್ಟು ಹೊತ್ತಾಯಿತು? ನಾನು ಬಂದು ಅರ್ಧ ಗಂಟೆ ಆಯಿತು. ನೀ ದಣಿದಿದೀಯಾ ಅಂತ ಎಬ್ಬಿಸಲಿಲ್ಲ. ಸರೋಜಮ್ಮ ಗಂಡನಿಗೂ ತಿಂಡಿ ಕೊಟ್ಟು, ಇನ್ನಾದರೂ ಅದೇನು ಸಮಾಚಾರ ಹೇಳಣ್ಣ ಎಂದರು. ಒಳ್ಳೆ ಆತುರವಾಯಿತು. ಬಾಬಾ, ಭಾರತಿಗೆ ಮದುವೆ ಮಾಡುವ ಯೋಚನೆ ಇದೆಯೇ? ಇದೇನು ಹೀಗೆ ಕೇಳ್ತೀಯಾ? ಮಗಳಿಗೆ ಮದುವೆ ಮಾಡದೆ ಮನೆಯಲ್ಲಿ ಕೂರಿಸಿಕೊಂಡು ಪೂಜೆ ಮಾಡ್ತೀವಿ ಅಂತ ತಿಳಿದುಕೊಂಡಿಯಾ? ಎಲ್ಲಾದರೂ ವರನ ನೋಡಿದೀಯಾ? ಇನ್ನೂ ಇಲ್ಲ ವೆಂಕಟಸುಬ್ಬು. ನಾವು ಬೇರೆ ಎಲ್ಲಾದರೂ ಯಾಕೆ ನೋಡಬೇಕು? ಮನೆಯಲ್ಲೇ ಬೆಣ್ಣೆಯನ್ನು ಇಟ್ಟುಕೊಂಡು ತುಪ್ಪಕ್ಕೆ ಸಾಲ ಕೇಳಲು ಹೋದವರು ಎಂದ ಹಾಗೆ ನಿನ್ನ ಮಗ ಶಿವರಾಮುಗೆ ದೊಡ್ಡ ಮನಸ್ಸು ಮಾಡಿ ತಂದುಕೊಂಡು ಬಿಡು. ನೋಡಿದ್ದೀರಾ, ನೀವು ನನ್ನ ಮನಸ್ಸಿನಲ್ಲಿ ಇರುವುದನ್ನೇ ಹೇಳಿದಿರಿ. ಹೌದು ಅಣ್ಣ, ಹಾಗೆ ಮಾಡು. ನಾವಂತೂ ಬಡವರು, ಅಳಿಯನಿಗೆ ಕೈತುಂಬ ಏನನ್ನು ಕೊಡಲಾರೆವು? ಏನು ದೊಡ್ಡ ಮನಸ್ಸು ಮಾಡಿ. ವೆಂಕಟಸುಬ್ಬಯ್ಯ ಕಿರುನಗೆ ನಕ್ಕು, ನಾನು ಶಿವರಾಮುವಿಗಿಂತಲೂ ಒಳ್ಳೆ ಹುಡುಗನ್ನ ಹುಡುಕಿಕೊಟ್ಟರೆ ಎಂದರು. ಸೀತಾರಾಮಯ್ಯನವರು ಮಾತಾಡುವುದಕ್ಕೆ ಮುಂಚೆಯೇ ಸರೋಜಮ್ಮ, ನಿನಗೆ ಯಾವಾಗಲೂ ತಮಾಷೆಯಾಯಿತು ಅಣ್ಣ. ಶಿವರಾಮುವಿಗಿಂತಲೂ ಭಾರತಿ ಒಳ್ಳೆಯವರ ಎಲ್ಲಿ ಸಿಗಬೇಕು? ಅಥವಾ ಬಡವರ ಮನೆಗೆ ಹುಡುಗಿ ಅಂತ ತಾತ್ಸಾರ ಮಾಡ್ತಿದೀಯೋ? ಇಲ್ಲ ಸೋದರ ಸೊಸೆನ ಮಗನಿಗೆ ತಂದುಕೊಳ್ಳುವುದು ನಿನಗಿಷ್ಟವಿಲ್ಲವೋ? ಸರೋಜ, ನನ್ನ ತಪ್ಪು ತಿಳಿಯಬೇಡ. ಮೊದಲನೆಯದಾಗಿ ಶಿವರಾಮು ಇನ್ನು 2 ವರ್ಷ ಮದುವೆಯಾಗಲ್ಲೋ ಅಂತಿದ್ದಾನೆ. ಶಿವರಾಮು ಕೈ ಹಿಡಿದ ಹುಡುಗಿ ಸುಖ ಪಡುವುದು ಅಷ್ಟರಲ್ಲೇ ಇದೆ. ಅವನು ಓದಿ ದೊಡ್ಡ ಕೆಲಸ ಮಾಡಿ ಸಂಸಾರಕ್ಕೆ ಹೊಣೆಯಾಗುತ್ತಾನೆ ಅಂತ ನಾನು ಹೊಟ್ಟೆ ಬಟ್ಟೆ ಕಟ್ಟಿ ಶಿವರಾಮನು ಓದಿಸಿದ್ದೇನೆ. ಮುಂದೆ ತಮ್ಮಂದಿರನ್ನು ಓದಿಸುವುದು, ತಂಗಿಯ ಮದುವೆಯೆಲ್ಲ ಅವನಿಗೆ ಸೇರಿದ್ದು. ಅನಾಯಾಸವಾಗಿ ಇನ್ನೂ ಉತ್ತಮವರ ಸಿಕ್ಕಿರುವಾಗ ಯಾಕೆ ಒಡಬೇಕು? ಭಾರತಿಯಂತಹ ಸೊಸೆ ಸಿಗಬೇಕಾದರೆ ನಾನು ಪುಣ್ಯ ಮಾಡಿರಬೇಕು. ಮಗುವಾದರೇನಂತೆ, ಎಲ್ಲಾದರೂ ದೊಡ್ಡ ಕಡೆ ಸೇರಿ ಸುಖವಾಗಿರಲಿ. ನಮ್ಮ ಮನೆ ಹೆಣ್ಣು ಮಗು ಸಂತೋಷವಾಗಿರುವುದು ನನಗೂ ಬೇಕು. ಶಿವರಾಮುವಿಗಿಂತಲೂ ಉತ್ತಮವರ ಯಾರಿದ್ದಾರಪ್ಪ? ಬೆಂಗಳೂರಿನಲ್ಲಿ ರಿಟೈರ್ಡ್ ಅಮಲ್ದಾರರು ರಂಗಣ್ಣ ಅಂತ ನಮ್ಮವರು ಇದ್ದಾರೆ. ಅವರ ಹೆಸರು ಕೇಳಿದೆಯಾ? ಇಲ್ಲ. ಅವರಿಗೆ ಒಬ್ಬನೇ ಮಗ, ಆನಂದ ಅಂತ ಹೆಸರು. ಏನು ಓದಿದಾನೆ? ನಮ್ಮ ಶಿವರಾಮು ಅಷ್ಟು ಓದಿದಾನೆಯೇ? ಶಿವರಾಮುವಿಗಿಂತಲೂ ಹೆಚ್ಚು ಓದಿದಾನೆ. BSc BE ಓದ ವರ್ಷವೇ ಆಯಿತು. ಕೆಲಸದಲ್ಲಿದ್ದಾನೆಯೇ? ಇದು ಹಿಂದೂಸ್ತಾನ್ ಏರ್ ಫ್ಯಾಕ್ಟರಿ 250 ರೂಪಾಯಿಗೆ ಕೆಲಸ ಸಿಕ್ಕಿದ್ದಾನೆ. ವಯಸ್ಸೆಷ್ಟು? 24 ವರ್ಷವಂತೆ. ನೋಡೋದಕ್ಕೂ ತುಂಬಾ ಲಕ್ಷಣವಾಗಿದ್ದಾನಂತೆ. ನನ್ನ ಸ್ನೇಹಿತರು ಸುಂದರರಾಯರು ಹೇಳಿದರು. ನಾಳೆ ದಿನ ಸುಂದರರಾಯರು ಭಾರತೀನ ನೋಡಲು ಇಲ್ಲಿಗೆ ಬರುತ್ತಾರೆ. ಆ ಹುಡುಗನಿಗೆ ತಾವಾಗಿಯೇ ಹೆಣ್ಣು ಹುಡುಕಿಕೊಂಡು ಹೊರಟಿರಲು ಕಾರಣವೇನು? ಇವರಿಗೆ ಇಷ್ಟು ದಿನ ಮದುವೆ ಮಾಡುವ ಯೋಚನೆಯೇ ಇರಲಿಲ್ಲವಂತೆ. ಈಗ ಇನ್ನು 15 ದಿನಗಳಲ್ಲಿ ಮದುವೆ ಮಾಡಿಕೊಡಬೇಕು ಎಂದು ನಿರ್ಧರಿಸಿದ್ದಾರಂತೆ. ನನಗೆ ಸರಿಯಾಗಿ ಗೊತ್ತಿಲ್ಲ. ನಾನು ಅವರನ್ನು ಕೆದಕಿ ಕೇಳಲಿಲ್ಲ. ನಿನ್ನ ಸ್ನೇಹಿತರಿಗೆ ನಮ್ಮನೆಯಲ್ಲಿ ಹೆಣ್ಣಿದೆ ಅಂತ ಯಾರು ಹೇಳಿದರು? ಮೊನ್ನೆ ಸುಂದರರಾಯರು ನಮ್ಮನೆಗೆ ಬಂದಿದ್ದರು. ಹಾಗೆ ಮಾತಿಗೆ ಮಾತು ಬಂದು ಸುಂದರರಾಯರು ನಮ್ಮ ರಂಗೋಣ್ಣರ ಮಗನಿಗೆ ಹೆಣ್ಣು ಬೇಕಂತೆ, ಯಾರನ್ನಾದರೂ ಹೇಳಪ್ಪ, ಹುಡುಗಿ ಲಕ್ಷಣವಾಗಿರಬೇಕು, ಬಡವರಾದರೂ ಚಿಂತೆಯಿಲ್ಲ, SSLC ಪಾಸಾಗಿದ್ದರೆ ಸಾಕು ಎಂದು ಹೇಳಿದರು. ಕೂಡಲೇ ನನಗೆ ಭಾರತೀಯ ಜ್ಞಾಪಕ ಬಂತು. ನಾನು ನೋಡಿದಾಗ ಅವಳಿನ್ನೂ 11 ವರ್ಷ ಹುಡುಗಿ. ಆದರೂ ಏನು ಕಳೆ, ಈಗ ಇನ್ನೂ ಚೆನ್ನಾಗಿರಬೇಕು ಎಂದು ಊಹಿಸಿ ನನ್ನ ತಂಗಿ ಮಗಳಿದ್ದಾಳೆ, ಹೋಗಿ ನೋಡಿಕೊಂಡು ಬರೋಣ ಎಂದು ಹೇಳಿ ಕರೆದುಕೊಂಡು ಬಂದೆ. ಅವರು ನಾಳೆ ಎಷ್ಟು ಹೊತ್ತಿಗೆ ಬರುತ್ತಾರೆ, ಊಟಕ್ಕೆ ಇಲ್ಲಿಗೆ ಬರಬೇಕು ಎಂದು ಹೇಳಿದ್ದೀನಿ. ಅಮ್ಮ, ಮಾವ ಬಂದರೇನಮ್ಮ ಎಂದು ಕೂಗುತ್ತಾ ರಾಜಾರಾಮ ಒಳಗೆ ಬಂದ. ಹ್ಞೂ, ಬಂದಿದ್ದಾನೆ ನಿಮ್ಮ ಮಾವ. ಯಾವ ಕ್ಲಾಸೋ ನೀನು? 5ನೆಯ ಪಾರಂ ಓದಿತೀನಿ. ವೆಂಕಟಸುಬ್ಬರಾಯರು ಸೋದರಳಿಯನಿಗೆ ಬೆಂಗಳೂರಿನಿಂದ ತಾವು ತಂದಿದ್ದ ಹಣ್ಣು ಕೊಟ್ಟರು. ಹಣ್ಣು ತಿಂದೊಡನೆ ರಾಜಾರಾಮ ಕ್ರಿಕೆಟ್ ಆಡಲು ಓಡಿ ಹೋದ. ಮಾವ ಬಂದಿರಬಹುದೆಂಬ ಊಹೆಯಿಂದ ವಾಣಿ ಮೆಲ್ಲನೆ ಒಳಗೆ ಬಂದಳು. ಅವಳಿಗೆ ಮಾವನ ಪರಿಚಯವಿರಲಿಲ್ಲ. ಆದರೆ ಅವರು ಬರುವ ಸುದ್ದಿಗಳಿದ್ದರಿಂದ ಮನೆಯಲ್ಲಿದ್ದ ಹೊಸ ವ್ಯಕ್ತಿಯೇ ಮಾವನಾಗಿರಬೇಕೆಂದು ಊಹಿಸಿದಳು. ಏನು ಮಗು, ನನ್ನ ಜ್ಞಾಪಕ ಇದೆಯೇ? ಆಗಿನ್ನೂ ನಿನ್ನ ಪುಟ್ಟ ಹುಡುಗಿ ಭಾರತಿ ಯಾಕೆ ಇನ್ನೂ ಬಂದಿಲ್ಲ?
ಅವಳಿಗೆ ಕಾಲೇಜಾದ ಮೇಲೆ ಆಟವಿರುತ್ತದೆ, ಆಟ ಮುಗಿಸಿಕೊಂಡು ಬರುತ್ತಾಳೆ. ಇಷ್ಟು ಹೊತ್ತಾದ ಮೇಲೆ ಬಾವ ಬಾವ ಮೈದನೂ ತಿರುಗಾಡಲು ಹೊರಗೆ ಹೋದರು. ಭಾರತಿ ಬಂದ ಕೂಡಲೇ ಸರೋಜಮ್ಮ, ಅಣ್ಣ ಇದುವರೆಗೂ ನಿನಗಾಗಿ ಕಾದು ಇದೇ ತಾನೇ ಹೊರಗೆ ಹೋದ ಎಂದರು. ಏನು ಆಗಲೇ ಊರಿಗೆ ಹೊರಟು ಹೋದರೇ? ಇಲ್ಲ, ಅವರು ಅಣ್ಣ ಸುತ್ತಾಡಿಕೊಂಡು ಬರಲು ಹೋಗಿದ್ದಾರೆ. ಅವರು ಬರುವಷ್ಟರಲ್ಲಿ ನೀನು ಮುಖ ತೊಳೆದುಕೊಂಡು ಜಡೆ ಹಾಕಿಕೊಂಡಿರು. ಭಾರತಿ ಬೇಸರದಿಂದ, ಹೋಗಮ್ಮ, ಆಗಲೇ 6 ಗಂಟೆಯಾಯಿತು, ಈಗ ಜಡೆ ಹಾಕಿಕೊಂಡು ಎಲ್ಲಿಗೆ ಹೋಗಬೇಕು ಎಂದಳು. ಅಣ್ಣ ಅಪರೂಪಕ್ಕೆ ಬಂದಿರುವಾಗ ನೀಟಾಗಿರಬೇಡವೇ? ನಾನು ಈಗ ಏನಾಗಿದ್ದೀನಿ? ಇಷ್ಟಕ್ಕೂ ಮಾವ ನನ್ನ ನೋಡಿ ಮೆಚ್ಚಿ ನನಗೆ ಗಂಡು ಗೊತ್ತು ಮಾಡಬೇಕಾಗಿದೆಯೇನು? ಭಾರತಿ ತಮಾಷೆಗಾಗಿ ಕೇಳಿದಳು. ಹೌದು, ಆದುದರಿಂದ ತಾನೇ ತಲೆ ಬಾಚಿಕೋ ಅಂತ ಹೇಳಿದೆ. ಏನು ನಿಜವಾಗಿಯೂ ಭಾರತಿ? ನಾನು ಸದ್ಯಕ್ಕೆ ಹೇಳುವ ಹಾಗೆ ಕೇಳು, ನಾನೀಗಲೇ ಮದುವೆ ಮಾಡಿಕೊಳ್ಳಲ್ಲ. ಭಾರತಿ ತಾಯಿಯ ಮೇಲೆ ಹುಸಿ ಮುನಿಸು ತೋರಿಸಿ ಒಳಕ್ಕೆ ಹೋದಳು. ಸ್ವಲ್ಪ ಹೊತ್ತಾದ ಮೇಲೆ ವೆಂಕಟಸುಬ್ಬಯ್ಯನವರು ಸುತ್ತಾಡಿಕೊಂಡು ಒಳಗೆ ಬಂದವರೇ ಆತುರದಿಂದ, ಭಾರತಿ ಬಂದಳೇ ಎಂದು ತಂಗಿಯನ್ನು ಕೇಳಿದರು. ಬಂದಿದ್ದಾಳೆ, ಎಲ್ಲಿ ಕಾಣಲಿಲ್ಲ. ಅವಳಿಗೆ ಕಥೆಯ ಪುಸ್ತಕ ಸಿಕ್ಕಿ ಬಿಟ್ಟಿರಬೇಕು, ಪ್ರಪಂಚವೇ ಮರೆತು ಹೋಗುತ್ತದೆ, ರೂಮಿನಲ್ಲಿ ಓದುತ್ತಾ ಇರಬೇಕು. ವೆಂಕಟಸುಬ್ಬಯ್ಯನವರು ಸೋದರ ಸೊಸೆಯನ್ನರಿಸಿ ರೂಮಿಗೆ ಬಂದರು. ಭಾರತಿ ದೀಪಕ್ಕೆದುರಾಗಿ ಕುರ್ಚಿ ಹಾಕಿಕೊಂಡು ಕೈಯಲ್ಲಿ ಪುಸ್ತಕ ಹಿಡಿದಿದ್ದಳು. ದೀಪದ ಬೆಳಕು ಅವಳ ಮುಖದ ಮೇಲೆ ಬಿದ್ದು ಮುಖಕ್ಕೆ ಚಿನ್ನದ ಕಾಂತಿ ಕೊಟ್ಟಿತ್ತು. ಕಪ್ಪಾದ ದಟ್ಟವಾದ ಅಲೆಗೂದಲು ಹಣೆಯ ಮೇಲೆ ಹಾರಾಡುತ್ತಿತ್ತು. ಕಾದಂಬರಿಯಲ್ಲಿನ ಯಾವ ಸನ್ನಿವೇಶಗಳನ್ನು ಓದುತ್ತಾಳೋ ಹುಬ್ಬುಗಳು ಕೊಂಚ ಗಂಟಿಕ್ಕಿದ್ದವು. ಕಣ್ಣುಗಳು ಗಾಬರಿಯಿಂದ ಮುಂದೆ ಏನಾಗುವುದೋ ಎಂದು ತಿಳಿಯಲು ಕಾಗದದ ಮೇಲೆ ಓಡಾಡುತ್ತಿದ್ದವು. ಉದ್ವೇಗದಲ್ಲಿ ಕೊಂಚ ತೆರೆದ ಬಾಯಿ. ವೆಂಕಟಸುಬ್ಬಯ್ಯನವರು ಬಾಗಿಲ ಬಳಿ ನಿಂತು ಭಾರತಿಯನ್ನು ನೋಡಿದರು. ಭಾರತಿ ಅವರ ಕಲ್ಪನೆಯಂತೆ ಅಂದು ಮೊಗ್ಗಾಗಿದ್ದವಳು ಇಂದು ಅರಳಿ ಹೂವಾಗಿದ್ದಳು. ಅವರ ಕಲ್ಪನೆಗೂ ಮೀರಿದ ಚೆಲುವೆಯಾಗಿ ಮಿಂಚಿನ ಬಳ್ಳಿಯಂತಿದ್ದಳು. ವೆಂಕಟಸುಬ್ಬಯ್ಯನವರು ಭಾರತಿಯನ್ನು ಶಿವುಗೆ ಬೇಡ ಎಂದು ಹೇಳಬಾರದಾಗಿತ್ತೇನೋ ಎಂದುಕೊಂಡರು. ಆ ಯೋಚನೆಯನ್ನು ಮನಸ್ಸಿನಿಂದ ಓಡಿಸಿ ಮೃದುವಾಗಿ ಭಾರತಿ ಎಂದರು. ಭಾರತಿ ಭಾವನಾ ಪ್ರಪಂಚದಿಂದ ಎಚ್ಚೆತ್ತಳು. ಗಂಟಿಕ್ಕಿದ್ದ ಹುಬ್ಬು ಸಡಿಲವಾಗಿ ಬಾಗಿದ ಬಿಲ್ಲಿನಂತಾಯಿತು. ಗಾಬರಿಯ ಕಣ್ಣುಗಳಲ್ಲಿ ಸಂಕೋಚ, ಲಜ್ಜೆಯ ನಸುಕಾಂತಿ ಹೊಳೆದವು. ತುಟಿಯ ಮೇಲೆ ನಸುನಗೆ ಲಾಸ್ಯವಾಡಿತು. ಭಾರತಿ ಪುಸ್ತಕ ಮುಚ್ಚಿ ಎದ್ದು ನಿಂತು, ಬನ್ನಿ ಮಾವ, ಕುಳಿತುಕೊಳ್ಳಿ ಎಂದು ತಾನು ಕುಳಿತಿದ್ದ ಕುರ್ಚಿಯ ಕಡೆ ಕೈ ತೋರಿಸಿದಳು. ವೆಂಕಟಸುಬ್ಬಯ್ಯನವರು ಕುರ್ಚಿಯ ಮೇಲೆ ಕುಳಿತು, ಏನು ಓದುತ್ತಿದ್ದೆ ಮಗು ಎಂದರು. ಯಾವುದೋ ಕತೆ ಪುಸ್ತಕ. ನಾನು ಜ್ಞಾಪಕವಿದೆಯೇ ತಾಯಿ? ಹ್ಞೂ, ಸುಮಾರಾಗಿ ಜ್ಞಾಪಕವಿದೆ. ವೆಂಕಟಸುಬ್ಬಯ್ಯನವರು ಭಾರತಿಯೊಡನೆ ಲೋಕಾಭಿರಾಮವಾಗಿ ಕಾಲೇಜಿನ ವಿಷಯ, ಅವಳ ಗೆಳತಿಯರ ಆಟಪಾಠಗಳನ್ನು ಕೇಳತೊಡಗಿದರು. ಊಟದ ನೆನಪೇ ಮರೆತೇ ಹೋಯಿತೇನೋ ಎಂದ ಸರೋಜಮ್ಮ ಕೂಗಿದಾಗ ಮಾವ ಸೊಸೆಗೆ ಎಚ್ಚರವಾಯಿತು. ಅಲ್ಲಿಂದ ಎದ್ದು ಅವರು ಊಟದ ಮನೆಗೆ ನಡೆದರು. ಊಟ ಮಾಡುತ್ತಾ ವೆಂಕಟಸುಬ್ಬಯ್ಯನವರು, ಸರೋಜ, ಗುಲಾಬಿ ಮೊಗ್ಗು ಎಂದಿಗೂ ಕಣಿಗಲೇ ಹೂವಾಗಿ ಅರಳುವುದಿಲ್ಲ ಎನ್ನುವ ಧೈರ್ಯವಿತ್ತು ನನಗೆ. ಆನಂದ ನಿನ್ನ ಅಳಿಯನಾದರೆ ನಿಜವಾಗಿಯೂ ನೀನು ಭಾಗ್ಯಶಾಲಿ ಎಂದರು.